ಸುಖವಾಗಿ ಬಾಳು happy happy birth.
Hi friends, welcome back to my channel. ಈಗ ನೋಡಿರಿ ಟೈಮ್ ಬಂದು ರಾತ್ರಿ ಹನ್ನೆರಡು ಗಂಟೆಗೆ ಅದ. ನನಗೆ ಗೊತ್ತಿಲ್ಲ ನೋಡ್ರಿ, ಆ್ಯಕ್ಚುಲಿ ನಾನು ಮಲ್ಕೊಂಡಿನಲ್ಲಿ ಕಾಟ ಮ್ಯಾಗ ಕಾಣಕತ್ತಿ ನೋಡ್ರಿ ನಾನೇ. ಇದೆಲ್ಲ ನೋಡ್ರಿ ದಿವ್ಯಾ ಪ್ಲ್ಯಾನ್ ಮಾಡ್ಯಾಳ, ಸರ್ಪ್ರೈಸ್ ಆಗಿ ಕೇಕ್ ತೊಗೊಂಬಂದಾಳ. ಸ್ಮಾಲ್ ಕೇಕ್ ತಂದ್ಬಿಟ್ಟು ಇವೆಲ್ಲ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡ್ಯಾಳ ನೋಡ್ರಿ. ನಾನು ಅಲ್ಲಿ ಮಲ್ಕೊಂಡಿನಿ, ಮಲ್ಕೊಂಡ್ಮ್ಯಾಗ ಈಗ ಬಂದು ಎಬ್ಬಿಸ್ತಾಳೆ ನೋಡ್ರಿ. ನನಗೆ ಗೊತ್ತೇ ಇದ್ದಿಲ್ಲ ಆ್ಯಕ್ಚುಲಿ ಆಕಿ ಕೇಕ್ ಕಟ್ ಮಾಡಿಸ್ತಾ ಅಂತೇಳಿ. ನನಗೆ ಫುಲ್ ಸುಸ್ತಾಗ್ಬಿಟ್ಟಿತ್ತು, ಜಲ್ದಿನೇ ಮಲ್ಕೊಂಡಿದ್ದೆ ನೋಡ್ರಿ. ಈ ಥರ ಸಿಂಪಲಾಗಿ ಕೇಕ್ ಕಟ್ ಮಾಡಿಸ್ಬೇಕಂತೇಳಿ ಡೆಕೋರೇಟ್ ಮಾಡಿಟ್ಟಾಳ.
ಕಾಕಾ, come fast.
ಈಗ ಬಂದು ನನಗೆ ಎಬ್ಸಾಕತ್ತಾಳ ನೋಡ್ರಿ ಇಲ್ಲಿ.
Happy birthday. ತಾಕೈತಾ ಹಚ್ಚು.
Hi friends, welcome back to my channel. Good morning. ಈಗ ನೋಡಿರಿ ಬೆಳಗ್ಗೆಯಿಂದ ವ್ಲಾಗ್ಸ್ ಮಾಡ್ಕೊಂಡು ಈ ಡ್ಯೂಟಿಗೆ ಹೊಂಟಿ ನೋಡಿರಿ. ರೆಡಿ ಆಗಿಬಿಟ್ಟು ಸಿಂಪಲಾಗಿ ಒಂದು ಡ್ರೆಸ್ ಹಾಕೊಂಡು ಹೊಂಟಿ ನೋಡಿರಿ. ಈವ್ನಿಂಗ್ ಎಲ್ಲ ಗ್ರ್ಯಾಂಡ್ ಡ್ರೆಸ್ ತೊಗೊಂಡಿನಿ. ಇವಾಗ ಹೋದ್ರಾತತ್ತ ಬರೀ ಟೈಮ್ ಆಗೈತಿ, ಮಾರ್ನಿಂಗ್ ಶಿಫ್ಟ್ ಸ್ಟಾರ್ಟ್ ಆಗೈತಲ್ಲ ಡ್ಯೂಟಿ, ಇವಾಗ ಮಾರ್ನಿಂಗ್ ಹೊಂಟಿ ನೋಡಿರಿ. ಬರೀ ಹೋಗೋಣ ನೋಡಿರಿ. ಬಂದ ತಕ್ಷಣ ಗಣಪತಿ ಪೂಜೆ ಮಾಡಾಕತ್ತೀನಿ. ಪೇಷಂಟ್ ಏನು ಜಾಸ್ತಿ ಇರಲಿಲ್ಲ ನೋಡಿರಿ, ಹಾಗಾಗಿ ಇವಾಗ ಬರ್ಡೇ ಬೇರೆ ಐತಲ್ಲ, ಹಾಗಾಗಿ ಫಸ್ಟ್ ಬಂದ ತಕ್ಷಣ ಡೈಲಿ ಮಾಡ್ತೀನಿ ನಾನು ಗಣಪತಿ ಪೂಜೆ. ಬಟ್ ಇವತ್ತು ಫಸ್ಟ್ ಪೂಜೆ ಮಾಡಿಬಿಟ್ಟೆ ನೆಕ್ಸ್ಟ್ ಪೇಷಂಟ್ ಹತ್ರ ಹೋದ್ರಾಯ್ತು ಅಂತೇಳಿ ಬಂದು ಗಣೇಶನ ಪೂಜೆ ಮಾಡಾಕತ್ತೀನಿ ನೋಡ್ರಿ. ಬರ್ರಿ ಇವತ್ತು ಕಂಟಿನ್ಯೂಸ್ ಇವತ್ತಿನ ವ್ಲಾಗ್ ಎಲ್ಲ ಏನಾಗುತ್ತೆ, ನನ್ನ ಬರ್ಡೇ ವ್ಲಾಗ್ ಫುಲ್ ಡೇ ಏನಾಗುತ್ತೆ, ಈವ್ನಿಂಗ್ ಪಾರ್ಟಿಗೆ ಎಲ್ಲಿ ಹೋಗ್ತೀವಿ, ಏನು ಫಂಗ್ ಎಲ್ಲಿ ಹೋಗಿ ಸೆಲೆಬ್ರೇಷನ್ ಮಾಡ್ಕೋತೀವಿ, ಏನೆಲ್ಲ ಪ್ಲ್ಯಾನ್ ಐತೆ ಅಂತೇಳಿ ಎಲ್ಲನೂ ಶೇರ್ ಮಾಡ್ಕೋತಂತ ಬರ್ರಿ.
ಗಣಪತಿ ಪೂಜೆ ಮಾಡಿಬಿಟ್ಟು ಬೇಡ್ಕೊಳ್ಳೋ. ಮತ್ತು ಇವತ್ತು ಸ್ಪೆಷಲ್ಲಾಗಿ ಗಣಪತಿ ಪೂಜೆ ಮಾಡಾಕತ್ತೀನಿ. ಮನೆಯೊಳಗಿಂದ ನಮ್ಮ ಮನೆ ಹತ್ರ ನೋಡಿ ದಾಸಾಳ ಹೊರಗಡೆ ಆಗಿರ್ತಾವಲ್ಲ, ಹಾಗಾಗಿ ಅಲ್ಲಿಂದನೇ ತೊಗೊಂಬಂದಿರ್ತೀನಿ. ಇಲ್ಲಿ ನಮ್ಮ ಹಾಸ್ಪಿಟಲ್ ಗಾರ್ಡನ್ನಾಗೂ ಆಗಿರ್ತವೆ, ಬಟ್ ಅವು ವೈಟ್ ಫ್ಲವರ್ ಆಗ್ತಾವೆ ನೋಡ್ರಿ, ಅವು ಅಷ್ಟು ಇದು ಆಗಲ್ಲ ಅಂತ ಇಲ್ಲಿದೆ ಕರ್ಕಿ ಏರಿಸ್ತೀನಿ. ಏರಿಸ್ಬಿಟ್ಟು ಪೂಜೆ ಮಾಡೋ ಮತ್ತೆ. ಇಷ್ಟೊತ್ತಲ್ಲ ನೋಡ್ರಿ ಗಣಪತಿ ಪೂಜೆ ಎಲ್ಲ ಮಾಡಿದ್ವಿ, ಮತ್ತು ಪೇಷಂಟ್ ಕೆಲಸ ಮುಗೀತು, ನಾಷ್ಟ ಮಾಡತ್ತೆ ನೋಡ್ರಿ.
Wish happy birthday Sudha sister.
Thanks ರೀ. ಬರ್ಡೇ ಸ್ಪೆಷಲ್ ನಮ್ಮ ಮನೆಯವ್ರು ಏನು ಮಾಡಿ ಕಟ್ಟಾರ ನೋಡಿ ಬರ್ರಿ. ಸ್ವೀಟ್ ಮಾಡಿ ಸ್ವೀಟೇ ಮಾಡ್ಬೇಕು ಅನಿಸ್ತೈತಿ. ಶೀರಾ ಮಾಡ್ಯಾರ ನೋಡ್ರಿ ಇಲ್ಲಿ ಸ್ಪೆಷಲ್. ನೀವು ಅವಲಕ್ಕಿ. ಬರ್ರಿ ನಾಷ್ಟ ಮಾಡೋಣ ಎಲ್ಲರೂ.
Seven hours later.
Duty ಮುಗಿಸ್ಕೊಂಡು ಬಂದೆ ನೋಡ್ರಿ. ಟೈಮ್ ಎಷ್ಟು, ಎರಡು ಗಂಟೆ ಆಯಿತು. ಬರ್ರಿ ಫ್ರೆಶ್ ಅಪ್ ಆಗೋಣಂತ. ಟೈಮ್ ನೋಡ್ರಿ ಈವ್ನಿಂಗ್ ಎಷ್ಟು, ಏಳು ಗಂಟೆ ಆಗೈತಿ. ಇಷ್ಟೊತ್ತನ ಮಲ್ಕೊಂಬಿಟ್ಟಿದ್ರು ಡ್ಯೂಟಿಗೆ ಹೋಗಿ ಬಂದು ಫುಲ್ ಸಿವಿಯರ್ ಹೆಡ್ಡೇಕ್ ಆತಿತ್ತು ನೋಡ್ರಿ. ಅಂದ್ರೆ ರಾತ್ರಿ ದಿವ್ಯಾ ಸರ್ಪ್ರೈಸ್ ಕೇಕ್ ಕಟ್ ಮಾಡಿಸಿದ್ಲು. ಕೇಕ್ ಕಟ್ ಮಾಡಿ ಮಲ್ಕೋಬೇಕಾದ್ರೆ ಎರಡು ಎಪ್ಪತ್ತೈದು ಎರಡು ಇಪ್ಪತ್ತೈದು ನೋಡ್ರಿ. ಫುಲ್ ಕಾಲ ರಾತೋತು, ಲೇಟಾಗಿ ಮಲ್ಕೊಂಡಿದ್ದೆ. ಮತ್ತು ವಾಪಸ್ ಬೆಳಗ್ಗೆ ಐದುವರೆಗೆ ಎದ್ದು ವಾಕಿಂಗ್ ಹೋಗ್ಬೇಕು ಅನ್ಕೊಂಡು ಐದುವರೆಗೆ ಎದ್ದೆ, ಬಟ್ ವಾಕಿಂಗ್ ಹೋಗಲಿಲ್ಲ ನೋಡ್ರಿ, ಲೇಟ್ ಆಗತ್ತೆ, ಹೇರ್ ವಾಶ್ ಎಲ್ಲ ಮಾಡೋದು, ತುಂಬ ಡ್ಯೂಟಿಗೆ ಹೋಗ್ಬೇಕು ಏಳು ಗಂಟೆಗೆ ಅಂತೇಳಿ. ಮತ್ತು ಈಗ ಸಾಯಂಕಾಲ ಬಂದ ತಕ್ಷಣ ಡ್ಯೂಟಿಯಿಂದ ಬಂದು ಬಟ್ಟೆ ತೊಳೆದು ಮಲ್ಕೊಂಬಿಟ್ಟಿದ್ದೆ. ಮಲ್ಕೊಂಡು ಏಳು ಗಂಟೆಗೆ ಅಷ್ಟು ಐದೂವರೆ ಆರು ಗಂಟೆಗೆ ಎದ್ದೀನಿ ರೀ. ಎದ್ದು ಕಸದೆಲ್ಲ ಮುಗೀತು. ಬರೀ ಹೋಟೆಲ್ಗೆ ಹೋಗ್ಬೇಕಂತೇಳಿ ಪ್ಲ್ಯಾನ್ ಮಾಡೀವಿ. ನಮ್ಮ ಮನೆಯವ್ರು ಬಂದಾರ ಮೆಸ್ಲಿಂದ ಎಲ್ಲ ರೆಡಿಯಾಗಿ ಎಲ್ಲಿ ಹೋಗ್ತೀವಿ, ಯಾವ ಥರ ಸೆಲೆಬ್ರೇಷನ್ ಮಾಡ್ತೀವಿ ಎಲ್ಲನೂ ಶೇರ್ ಮಾಡ್ಕೋತತ್ತ. ಫೈನಲ್ ಆಗಿ ಡ್ರೆಸ್ ಯಾವ ತೊಗೊಂಡಿನತ್ತ ಹಾಕೊಂಡು ನೋಡಕತ್ತಿರುತ್ತೆ. ಫೈನಲಿ ನೋಡ್ರಿ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಳಕ ಈ ಥರ ರೆಡಿ ಆಗಿನಿ. ಇದೆ ನೋಡ್ರಿ ಬರ್ಡೇ ಡ್ರೆಸ್ ಪೂರ್ತಿ ತೋರಿಸ್ತೀನಿ ಅಂದ್ರಿ. ನೋಡಿ ಇದೇ ಡ್ರೆಸ್ ಫೈನಲಿ ಹೇಳಿದ್ನಲ್ಲ, ಗರಾರ ಐತಿ, ಇನ್ನು ಆಲ್ಟ್ರೇಷನ್ ಮಾಡ್ಸೈತಿ ನೋಡ್ರಿ. ನೋಡಿ ರೆಡಿ ಆಗಿ ನಮ್ಮ ಮನೆಯವ್ರು ರೆಡಿ ಆಗ್ಯಾರ ನೋಡ್ರಿ, ಮೆಸ್ಸಿಂದ ಬಂದಾರ. ಬರ್ರಿ ನಾವೆಲ್ಲ ಫೋಟೋ ಶೂಟ್ ಮುಗಿಯಲ್ತ ನೋಡ್ರಿ. ದಿವ್ಯ ಯಾರ್ದು ಮುಗಿದ್ರು ಇವ್ರದ್ದು ಮುಗಿಯಂಗಿಲ್ಲ ಇವ್ರದ್ದು. ನೋಡ್ರಿ ನಾ ಫೋಟೋ ಶೂಟೇ ಮುಗಿಯಲಾಗ್ಯದ ಇವ್ರದ್ದು ಫೋಟೋ ತಗೊಳ್ಳೋದು. ನೋಡಿ ಚಾಯ್ ತಗೋರಿ ಪಟ್ನಿ. ಇವ್ ನೋಡ್ರಿ ಹೆಂಗೆ ಕೂತಾನ. ಏ ನಡಿಯೋ ಪಟ್ನಿ ಚಿನ್ನೋ ಎಲ್ಲದಿ.
ಹೊಂಟಿ ನೋಡ್ರಿ ಈಗ ಜಂಕ್ಷನ್ ಡಾಬಾ ಅಂತ ಹೇಳಿದ್ನಲ್ಲ, ನಮ್ಮ ಕಿಡ್ನಿ ಫೌಂಡೇಶನ್ ಹಾಸ್ಪಿಟಲ್ ಬಾಜುನೇ ಬರ್ತದೆ ನೋಡ್ರಿ, ಸೊಲ್ಲಾಪುರ ರೋಡಿಗಿದ್ದು. ಮಸ್ತ್ ಐತೆ ನೋಡ್ರಿ. ಲಾಸ್ಟ್ ಟೈಮ್ನು ಬಂದು ಹೋಗಿವಿ ನೋಡ್ರಿ. ನಮ್ಮ ಮನೆಯವ್ರ ಬರ್ಡೇಕಾಯ್ತು, ಆಮೇಲೆ ನೆಕ್ಸ್ಟ್ ನಮ್ಮ ಫ್ರೆಂಡ್ ಬರ್ಡೇಗೂ ಬಂದಿದ್ವಿ. ಬಟ್ ನಾವು ಅಲ್ಲಿ ಹೋಗಿದ್ವಲ್ಲ ಅಂತೇಳಿ ಬೇರೆ ಕಡೆ ಹೋಗ್ಬೇಕಂತ ನೋಡಿದ್ವಿ, ಅಲ್ಲೆಲ್ಲ ಬಂದಾಗಿತ್ತು ನೋಡ್ರಿ, ಟೈಮ್ ಭಾಳ ಆಗಿತ್ತು ಅಂತೇಳಿ. ಅದಕ್ಕೆ ಫೈನಲಿ ಇಲ್ಲೇ ಬಂದ್ವಿ ನೋಡ್ರಿ. ಈಗ ಬಂದ್ವಿ ಡಾಬಾ ಮುಂದೆ ಬಂದು ನೋಡ್ರಿ. ಇಲ್ಲಿ ಜಂಕ್ಷನ್ಗೆ ಬಂದಿವಿ, ನಮ್ಮ ಕಿಡ್ನಿ ಫೌಂಡೇಶನ್ ಬಾಜು. ಬೇರೆ ಕಡೆ ಹೋಗ್ಬೇಕು ಅನ್ಕೊಂಡು ಟೈಮ್ ಭಾಳ ಆಯ್ತು ನೋಡ್ರಿ, ಹಂಗಾಗಿ ಅಲ್ಲಿ ಕ್ಯಾನ್ಸಲ್ ಆಯಿತು. ನಾ ಲಾಸ್ಟ್ ಟೈಮ್ ನಮ್ಮ ಮನೆಯವ್ರ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ದೆ ನೋಡ್ರಿ, ಇಲ್ಲಿ ಬಂದ್ವಿ. ನಮ್ಮ ಮನೆಯವ್ರ ಮೆಸ್ಸಿಂದ ಬರ್ಬೇಕಾದ್ರೆ ಒಂಬತ್ತುವರೆ ಆಯ್ತು ನೋಡ್ರಿ, ಹಂಗಾಗಿ ಲೇಟ್ ಆಯಿತು. ಹತ್ತು ಗಂಟೆ ಆಗೈತೆ ನೋಡ್ರಿ, ಹತ್ತು ಗಂಟೆ ಕರೆಕ್ಟ್ ಐದು ಗಂಟೆ ಆಯಿತು. ಅಲ್ಲಿ ಒಂದು ಬೇರೆ ಕಡೆ ಆಗಿತ್ತು, ಅಲ್ಲಿ ಹೋಗಿ ನೋಡಿದ್ವಿ, ಅಷ್ಟೇನು ಚಂದಿಲ್ಲ. ಅದಕ್ಕೆ ಮತ್ತೆ ಫೈನಲ್ ಇಲ್ಲೇ ಬಂದ್ವಿ ನೋಡ್ರಿ.
ಹೋಗಿ.
ನಮ್ದು ಬತ್ ನೋಡ್ರಿ ಸ್ಟಾರ್ಟರ್. ಸ್ಟಾರ್ಟಿಂಗೇ ನೋಡ್ರಿ ಸೂಪ್ ತರ್ಸೀವಿ. ಇದಂತೂ ಬೇಕೇ ಬೇಕು ಎಲ್ಲರೂ ಹೋದ್ರು ಸೂಪ್ ಫಸ್ಟಿಗೆ, ಯಾಕಂದ್ರೆ ಮನ ರೂಢಿ ಮಾಡ್ಬಿಟ್ಟಾರ ಅವಾಗಿಂದ. ನೋಡಿ ಎಲ್ಲ ಸ್ಟಾರ್ಟ್ ಮಾಡ್ಯಾರ, ಬ್ಯಾಟಿಂಗ್ ಮಾಡಕ್ಕೆ ಸ್ಟಾರ್ಟ್ ಮಾಡಿ ಕೂತಾರ. ನಮ್ಮ ಚಿನ್ನ ನೋಡಿ ಜಾಸ್ತಿ ತಿನ್ನೋ ಎಲ್ಲರಿಗಿಲ್ಲ. ನೀನು ತಿಂತಿಲ್ಲ ಈಗ?
ಚಿನ್ನ ಏನೈತಿ ಚಿನ್ನ?
ಬರ್ರಿ ಸೂಪ್ ಕುಡಿ. ಮತ್ತೆ ಇಡತನ ಸೆಲೆಬ್ರೇಷನ್ ಆಯಿತು, ಫೋಟೋಸ್ ಎಲ್ಲ ಫೋಟೋ ಶೂಟ್ ಮುಗೀತು. ಇನ್ನು ಬರ್ರಿ ಇನ್ನು ಊಟ ಮಾಡೋ ಮತ್ತೆ.
ಹಾಂ, ಮತ್ತು ರೋಟಿ ಇಷ್ಟೇ.
ಹೇಳ್ರಿ ತಂದೂರಿ, ಆಮೇಲೆ ಕಾಜು ಮಸಾಲ ಇದು ಬೇಕು ನೋಡ್ರಿ, ಏನಂತಾರ?
ತಂದೂರ್ ಒಳಗೆ ಚಲೋ ತಂದೂರ್ ಇರ್ತಾವ.
ಹೇಳ್ದೆ ಕೊಲ್ಹಾಪುರಿ.
ತಂದೂರ್ ಒಳಗೆ ನಾರ್ಮಲ್ ಅಲ್ಲ,
ನಾನು ನಾನು
ಹಾಂ, ಬಟರ್ ನಾನ್,
ನಾರ್ಮಲ್ ಚಲೋ ಇರ್ತೈತಿ. ಎಲ್ಲಿ ನಾರ್ಮಲ್ ಚಲೋ ಇರ್ತಾವ ಇಲ್ಲಿ.
ನಾನು ಪಾಂಚ್ ಬಟರ್ ನಾನ್ದು.
ಕಾಜು ತಿಕ್ಕ,
ಹಾಂ, ಅವರು काजू को कोल्हापुरी और ए शेव भाजी. हाँ, मसाला.
ಶೇವ್ ಬಾಜಿ ಕಾಜು.
ए रंजन, हाँ, चालू।
ये खाली है।
तुम्हारा नाम क्या है?
हरी।
हरी, हरी महाराज।
हाँ, हरी ओम।
हरी ओम।
Twenty four into seven Baat ಕರ್ತಾ ಇರತ್ತೆ ಕ್ಯಾ? ಈ ಹೊರಗೆ ಹೋದ ನೋಡ್ರಿ.
ನನಗ ನಿನಗಿದು
ಫಸ್ಟ್ ಒಂದು ಬಾಜಿ ಸೇವ್ ಬಾಜಿ ಆರ್ಡರ್ ಮಾಡೀವಿ, ಇನ್ನೊಂದು ಕಾಜು ಮಸಾಲ. ನಮ್ಮ ಫೇವ್ರೇಟ್ ನೋಡ್ರಿ, ಯಾವಾಗ ಹೋದ್ರು ಕಾಜು ಮಸಾಲ ಫಿಕ್ಸ್.
ಕಾಜು ಕೊಲ್ಹಾಪುರಿ, ಕಾಜು ಕೊಲ್ಹಾಪುರಿ.
ಈಕಿಗೆ ಆನಿಯನ್ ಫೇವ್ರೇಟ್ ನೋಡ್ರಿ, ಆನಿಯನ್ ಇದ್ರೆ ಮುಗೀತು ಈಕಿಗೆ, ಮತ್ತೇನು ಬೇಕಾಗಿಲ್ಲ. ಅದಕ್ಕೆ ಆನಿಯನ್ ಟಚ್ ಮಾಡಂಗಿಲ್ಲ, ಆನಿಯನ್ ಟಚ್ ಮಾಡಿದ್ರೆ ಸಾಕು, ಅದು ಊಟನೇ ಮಾಡಂಗಿಲ್ಲ ನೋಡ್ರಿ. ಹೌದು ದಿವ್ಯಾಕ ಉಳ್ಳಾಗಡ್ಡಿ ಅಂದ್ರೆ ಭಾಳ ಇಷ್ಟ ಇಲ್ಲ. ಇವ ನೋಡ್ರಿ ಬರೀ ನೀರು ಕುಡ್ದು ಕುಡ್ದೆ ಹೊಟ್ಟೆ ತುಂಬಿಸ್ಕೋತಾನ. ನಮ್ಮ ಮನೆಯವ್ರು ನೋಡ್ರಿ ಇಲ್ಲಿ ಆ ಸಾಸ್ ತಿಂದು ತಿಂದೆ ಹೊಟ್ಟೆ ತುಂಬಿಸ್ಕೋತಾರ. ಸಾಸ್ ಒಂದು ಅವ್ರ ಫೇವ್ರೇಟ್, ಅದಕ್ಕೆ ಸಾಸ್ ತಿಂದು ತಿಂದು. ನಾ ಇಲ್ಲಿ ನೋಡ್ರಿ ಚೆನ್ನಾಗಿ ತಿಂದು ತಿಂದು ಹೊಟ್ಟೆ ತುಂಬಿಸ್ಕೊಂಡೆ. ಸೂಪ್ ಒಳಗೆ ಏನು ಯಾರು ಹಾಕೊಂಡಿರ ಒಬ್ಬರ ಸೂ ಸೂಪ್ ಒಳಗೆ ನೋಡ್ರಿ ಸಾಸ್ ಹಾಕೊಂಡು ಕುಡಿಯಾಕತ್ತಾರ ಅವ್ರು. ನಿಮ್ಮ ಪಪ್ಪ ನೋಡಪ್ಪ ಹೆಂಗೆ ಕುಡಿತಾರ.
ಸಾಸು ಕುಡಿಬಾರ್ದು, ಪಚನ ಆಗಲ್ಲ.
ಬರೀ ನೀವು ಊಟ ಮಾಡೋ.
ಆಗಲ್ಲ.
ಯಾಕೆ ಪಟ್ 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 ರೈಸ್ ಹಾಕೋರಿ.
ಮನೇಲಿ ಸ್ವಲ್ಪ
ನೀವು ಬಡಿಗರ್
ಈಗ ಓಪನ್ ಮಾಡು.
ಮತ್ತೆ ಬರ್ಲಿಲ್ಲ.
ಹಾಂ, ಬರ್ಲಾಗಿತ್ತದ ಮನೆ.
ಹಾಕ್ಬೇಡ.
ನೋಡ್ರಿ, ಫೈನಲಿ ಊಟ ಅಂತೂ ಆಯ್ತು ಎಲ್ಲರದು. ಲಾಸ್ಟಿಗೆ ಅವ್ರು ಸೋಡಾ ಕುಡಿಯತ್ತಾರ. ನಾವು ಮನೆಗೆ ಹೋಗಿ ಬಿಸಿ ಬಿಸಿ ಚಾ ಕುಡಿತೀವಿ ನೋಡ್ರಿ. ಬಿಲ್ ನೋಡ್ರಿ ಎಷ್ಟಾಯ್ತು.
ನಾನು ಕುಡಿತೀನಿ.
ಟೋಟಲ್ ತೌಸಂಡ್ ಫೋರ್ಟಿ ಫೈವ್ ಆಯ್ತು ನೋಡ್ರಿ. ಇಲ್ಲಿ ಏನೇನೆಲ್ಲ ಐತೆ ಅಂತ ಹೇಳ್ ನೋಡ್ರಿ. ವೆಜ್ ಮಂಚೌ ಸೂಪ್ ತೊಗೊಂಡ್ವಿ, ಹಂಡ್ರೆಡ್ ರುಪೀಸ್ ಐತೆ ನೋಡ್ರಿ ಇಲ್ಲಿ. ಸೇವ್ ಬಾಜಿ ಒನ್ ಟ್ವೆಂಟಿ ನೋಡ್ರಿ. ಕಾಜು one sixty, butter naan thirty five. ಎಲ್ಲ ಮಸ್ತ್ ಇತ್ತು ನೋಡ್ರಿ. ಬಿರಿಯಾನಿ ರೈಸ್ ಟೂ ಹಂಡ್ರೆಡ್. ಊಟ ಅಂತೂ ಎಲ್ಲ ಮಸ್ತ್ ಇತ್ತು ನೋಡ್ರಿ. ಹೆಂಗಿತ್ರಿ ಊಟ?
ನಾ ಇಲ್ಲಿ ಬರ್ಲಾಗಿದ್ ಬಾಯಿಗೆ
ಮಸ್ತ್, ಫಸ್ಟ್ ಕ್ಲಾಸ್.
ಬಿಜಾಪುರ ಒಳಗೆ ಯಾರ ಪಾರ್ಟಿ ಮಾಡೋದ್ರ ಬರಲಿ.
ತೋರ್ಸಾಕತ್ತೀನಿ ನಿಂಗೆ.
ಬರ್ಡೇ ಸೆಲೆಬ್ರೇಷನ್ಗೆಲ್ಲ ಅದು ಮಸ್ತ್ ಐತೆ ನೋಡ್ರಿ ಇಲ್ಲಿ. ಹನ್ನೊಂದುವರೆ ಐತೆ ಟೈಮ್. ಪೊಲೀಸ್ ಬಂದು ಹಿಡ್ಕೊಂಡು ಹೋಗ್ಬಿಡ್ತಾರ ನಾವು.
ಕಟ್ನ ಗಾಡಿ.
ಪೊಲೀಸ್ ಹಿಡ್ಕೊಂಡು ಹೋಗ್ಬಿಡ್ತಾರ ನಾವು. ಹೊಕ್ಕಿ ಆ ಫೋನ್ ಕೊಡು ಪಪ್ಪಾಗ. ಫೋನ್ ತಗೋರಿ ಒಂದು.
ಒಯ್ ಒಯ್ ಒಯ್, ಒಂದ್ ಗಾಡಿ ಇಲ್ಲೇ ಬರ್ತದೆ.
ಬಂತ.
ಹನ್ನೊಂದುವರೆ ಆಯ್ತು ನೋಡ್ರಿ. ಎಲ್ಲ ಕ್ಲೋಸ್ ಮಾಡಿದ್ರು. ನಾವೇ ಕ್ಲೋಸ್ ಮಾಡಿ ಹೊಂಟಿವಿ ಡಾಬಾ. ಯಾಕಂದ್ರೆ ನೈಟ್ ಅಲೋ ಇರಂಗಿಲ್ಲ ನೋಡ್ರಿ. ಪೊಲೀಸ್ ಗಾಡಿ ಬರೋಣ ಇದು ಮಾಡ್ತಾರ.
ಒಯ್ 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 ಒಯ್.
ಅಭಿ, ಪಾರ್ಟಿ ಸಿಗ್ತಿಲ್ಲ? ಪಾರ್ಟಿ ಮಾಡ್ದಿಲ್ಲ?
ನಾವು
ಬರ್ಡೇ ಪಾರ್ಟಿ
ಆ
ಚಿನ್ನ.
ಎಲ್ಲ ಬರ್ತಡೇ ಮುಗಿಸ್ಕೊಂಡು, ಫಂಕ್ಷನ್ ಮಾಡಿ, ಊಟ ಮಾಡ್ಕೊಂಡು ಮನೆಗೆ ಹೊಂಟಿ ನೋಡ್ರಿ. ಟೈಮ್ ತಿರುಗಿ ಎಷ್ಟು? ಪೌಣೆ ಹನ್ನೆರಡು ಆಯಿತು. ಹೋದ ತಕ್ಷಣ ನೋಡ್ರಿ, ದಿವ್ಯಾ ಒಂದು ಗೇಮ್ಸ್ ಆಡಿಸ್ತಾ ಅಂತ ಏನಾದ್ರು ಒಂದು ಅಂತ ಎಲ್ಲಿ ಏನಾದ್ರು ಒಂದು ಗಿಫ್ಟ್ಸ್ ತಂದ ಅಂತಕಿ ನನ್ನ ಸಂಬಂಧ. ನನಗೂ ಗೊತ್ತಿದ್ದಿಲ್ಲ. ಸರ್ಪ್ರೈಸ್ ಗಿಫ್ಟ್ ನೋಡ್ರಿ. ಯಾವ್ದು ಎಲ್ಲೆಲ್ಲಿ ಇಟ್ಟಿರ್ತಾ ಅಂತೇಳಿ ಗಿಫ್ಟ್ಸ್ ಎಲ್ಲ ನನಗೆ ಕ್ಲೂ ಕೊಡ್ತಾ ಅಂತ ಒಂದು ಚೀಟಿ ಬರ್ದಿಟ್ಟಿರ್ತಾ. ಆ ಚೀಟಿ ಒಳಗೆ ಕ್ಲೂ ಇರ್ತದಂತ. ಅದನ್ನ ನೋಡಿದ್ಮೇಲೆ ನಾ ಕಂಡುಹಿಡಿಬೇಕಂತ ಹೋಗೋಣ ಆಡಿಸ್ತೀನಿ ಅಂದಾಳ್ರಿ. ವಿಡಿಯೋ ಭಾಳ ಲೆಂತಿ ಆಗತ್ತೆ. ನೆಕ್ಸ್ಟ್ ವಿಡಿಯೋ ಒಳಗೆ ಪಾರ್ಟ್ ಒಳಗೆ ನೋಡಕತ್ರಿ ಏನೆಲ್ಲ ಗಿಫ್ಟ್ ಕೊಟ್ಟ ಅಂತ.
ಗಿಫ್ಟ್ ಕೊಟ್ಟಿಲ್ಲ ನಂಗಿನ. ಗಿಫ್ಟ್ ಬೇಕಂದ್ರೆ ಒಂದು ಗೇಮ್ ಆಡಿಸ್ತೀವಿ. ಆ ಗೇಮ್ ಆಡ್ಕೋತ ಗಿಫ್ಟ್ ಸಿಗ್ತದಲ್ಲೇ. ನೀನೇ ಹುಡುಕ್ಬೇಕು ನನ್ ಗಿಫ್ಟ್. ಅಲ್ಲಿಂದ ಸ್ಟಾರ್ಟ್ ಹಿಡಿ, ಓಪನ್ ಮಾಡ್ಕೋದು.